ಸತ್ಯವೇ ಗೆಲ್ಲುವುದು, ಧರ್ಮವೇ ನಿಲ್ಲುವುದು ಎನ್ನುವುದು ಎಲ್ಲ ಮಾತುಗಳು ಬರೇ ಮಾತುಗಳು.
ಹೇ ತಾಯಿ ಜಗನ್ಮಾತೆ ಜಕಣೇಶ್ವರಿ, ನೀ ಸೃಷ್ಟಿಸಿದ ನಿಸರ್ಗವೇ ನಿನಗೆ ತಿರುಗುಬಾಣ ಆಯ್ತೆ, ನಮ್ಮ ತಿರುಗುಬಾಣವಾಯ್ತು. ಈ ಭ್ರಷ್ಟ ದುಷ್ಟರು ನನ್ನ ತಂಗಿಯ ಪತಿವ್ರತೆಯ ಹಾಳು ಮಾಡಿ ನನ್ನ ತಂಗಿಗೆ ಅಪಪ್ರಚಾರ ಮಾಡಿದರು. ತಂಗಿ, ಒಂದೇ ಒಂದು ನಿನ್ನ ಬಾಣ ಪ್ರಯೋಗಿಸು, ಈ ಭ್ರಷ್ಟರು ಸುಟ್ಟು ಬೂದಿಯಾಗುವರು. ಮತ್ತೆ ನನ್ನ ತಂಗಿಗೆ ಮುತ್ತೈದಿ ಭಾಗ್ಯ ಆಗುವಂತೆ ಮಾಡು ತಾಯಿ ಜಕಣೇಶ್ವರಿ. ಇದೇ ಈ ಬಡ ಕಂದನ ಕನಿಕರದ ಕೂಗು ತಾಯಿ, ಕನಿಕರದ ಕೂಗು.
ಕನಿಕರದಿಂದ ಕೂಗು ಕೇಳಲು ಆ ದೇವರು ಇನ್ನಿಲ್ಲ ಸತೀಶ. ಈಗ ಏನಿದ್ದರೂ ದುಡ್ಡು, ದುಡ್ಡಿನಲ್ಲಿ ದೇವರಿದ್ದಾನೆ, ದೇವರಿದ್ದಲ್ಲಿ ದುಡ್ಡಿದೆ ಅಂದಾಗ ನಿನ್ನಂತ ಬಡವರು ಆ ದೇವರ ಕಣ್ಣಿಗೆ ಕಾಣುವುದೆಂದರೆ ಕುರುಡನಿಗೆ ಕಣ್ಣು ಬಂದಂತೆ.
ಆ ದುಡ್ಡಿನ ದೇವರಿಗೆ ನಾವು ಮಾಡಿರುವುದಾದರೂ ಅನ್ಯಾಯ ಏನು ಪ್ರಶಾಂತ್? ಅನ್ಯಾಯವಾದರೂ ಏನು?
ಹ್ಮ್ ನಾವು ದಿನ ಬೆಳಗಾದರೆ ಆ ದೇವರ ಧ್ಯಾನದಲ್ಲಿ ಮಗ್ನನಾದರೆ ಅವನು ಕೊಡೋ ಪ್ರತಿಫಲ ಇದೇ ಅತ್ತಿಗೆ ಇದೆ.
ಪ್ರಶಾಂತ್, ನಿಷ್ಠೆಯ ಕಷ್ಟ ಎಲ್ಲಿದೆಯೋ ಅಲ್ಲಿ ದೇವರು ಇದ್ದಾನೆ, ಪ್ರಶಾಂತ್ ಇದ್ದಾನೆ. ಅವನ ಕಣ್ಣಿಗೆ ಕಾಣುವುದೆಲ್ಲವೂ ಸತ್ಯ, ಕಾಣುವುದಿಲ್ಲವೋ ಅದು ಸತ್ಯ. ಕಾಣದ ಕಣ್ಣಿನಲ್ಲಿ ಅಡಗಿದ್ದಾನೆ ಪ್ರಶಾಂತ್ ಅವನು. ಆ ದೇವರು ಕಾಣದ ಕಣ್ಣಿನಲ್ಲಿ ಅಡಗಿದ್ದಾನೆ.
ಓ ನನ್ನ ಮನಸ್ಸೇ,
ದೇವರು
ನೀ ತಪ್ಪು ಮಾಡಿಬಿಟ್ಟೆ.
ನಿಷ್ಠೆಯಿಂದ ಕಷ್ಟಪಟ್ಟ ನಿನಗೆ ಯಾಕೆ ಕರುಣೆ ತೋರಲಿಲ್ಲ ನಿನ್ನ ದೇವರು? ಕಣ್ಣಿಲ್ಲದ ಅತ್ತಿಗೆಗೆ ಕರುಣೆ ತೋರಲಿಲ್ಲ ಈ ನಿನ್ನ ಹೊಲಸು ದೇವರು. ಲಂಚದ ಸಂಚಿನಲ್ಲಿ ಮಿಂಚುವ ರಾಜಕೀಯದಲ್ಲಿದ್ದಾನೆ ಆ ನಿನ್ನ ಹೊಲಸು ದೇವರು. ದುಡ್ಡಿನ ಆಸೆಗೆ ಕಾಯ್ದೆಯನ್ನು ಮಾರುವ ಕಾನೂನಿನಲ್ಲಿದ್ದಾನೆ ಆ ನಿನ್ನ ದೇವರು.
ಪ್ರಶಾಂತ್, ನಿಷ್ಠೆಯಿಂದ ಕಷ್ಟಪಟ್ಟರು ಹೊಟ್ಟಿಗೆ ಹಿಟ್ಟು ಇಲ್ಲ ಎಂಬಂತೆ ನಮಗ್ಯಾಕ ಬೇಕೋ ಈ ಜಗದ ಜಂಜಾಟ, ಈ ಜಗದ ಜಂಜಾಟ.
ಹೆದರಿದರೆ ಕೆದರಿ ನಿಲ್ಲುವರು ದುಡ್ಡಿನ ದುರಂಕಾರಿಗಳು ಸತೀಶ. ಒಡ ಹುಟ್ಟಿದ ಅಣ್ಣನೇ ದುಷ್ಟರ ಮಾತು ಕೇಳಿ ಸಂಶಯ ಎಂಬ ಸುಳಿಗೆ ಸಿಕ್ಕು ಮನೆಯಿಂದ ಹೊರಗೆ ಹಾಕಿದ.
ಕೃಷ್ಣ
ಪ್ರಶಾಂತ್, ನೋಡಪ್ಪ, ನಾವೇನೇ ಹೇಳಿದರೂ ನಿಮ್ಮಣ್ಣ ನಂಬುವ ಸ್ಥಿತಿಯಲ್ಲಿ ಇಲ್ಲ. ಯಾಕೆಂದರೆ ಆ ಚಕ್ರ ನಿಮ್ಮಣ್ಣನ ಕಿವಿಯಲ್ಲಿ ಶಕುನಿಯ ಶಂಖ ಎಂದು ಊದಿದನು, ಅಂದಿನಿಂದ ಅವರ ಭಾವನೆಗಳು ಕೆಟ್ಟು ಹೋಗಿದ್ದವು.
ಪ್ರಶಾಂತ್, ಪ್ರತಾಪ್ ತುಂಬಾ ಬದಲಾಗಿದ್ದಾನೆ. ಮೊದಲಿನ ಪ್ರತಾಪ ಅವನಿಲ್ಲ. ಈ ಅಣ್ಣ ತಂಗಿಯರು ಕಾಲಿ ಹಿಡಿದು ಬೇಡಿಕೊಂಡರು ಕರುಣೆ ಇಲ್ಲದೆ ಒತ್ತು ಬಿಟ್ಟರು. ಪ್ರಶಾಂತ್ ಒತ್ತು ಬಿಟ್ಟ.
ನಾನು ಬೇಡ ಅಂದರೂ ನೀನು ಕೇಳಲಿಲ್ಲ. ಈಗ ನೋಡು ಅವನ ಮನೆಯಲ್ಲಿ ನಿನಗೆ ಸಿಕ್ಕ ಮರ್ಯಾದೆ ಸತೀಶ. ನನ್ನಣ್ಣ ಅಂತವನಲ್ಲ, ಇದು ಎಲ್ಲ ಶಕುನಿಗಳು ಹೂಡಿರುವ ಪಿತೂರಿ. ನೋಡ್ತಾ ಇರು, ಆ ಶಕುನಿಗಳು ಹೂಡಿರುವ ಪಿತೂರಿ ಅವರಿಗೆ ತಿರುಗುಬಾಣು ಆಗುವ ಕಾಲ ಬಂದೇ ಬರುತ್ತದೆ.
ಪ್ರಶಾಂತ್, ನೋಡಪ್ಪ, ನಿಮ್ಮಣ್ಣ ನಾವು ಏನೇ ಹೇಳಿದರೂ ನಂಬುವುದಿಲ್ಲ. ಅದರಂತೆ ನಾವೇನೇ ಪ್ರಯತ್ನ ಪಟ್ಟರೂ.
ವ್ಯರ್ಥ.
ನೋಡ್ತಾ ಇರು ಅತ್ತಿಗೆ, ಈ ನಿನ್ನ ಮೈದುನನ ಮಹತ್ತರವಾದ ಕೈ ಚಳಕವನ್ನು, ಛಿದ್ರ ಛಿದ್ರವಾದ ಈ ಪತಿವ್ರತೆಯ ಕತೆಗೆ ಹೊಸ ತಿರುಳನ್ನು ಕೊಟ್ಟು ಈ ಸಮಾಜಕ್ಕೆ ಪಾಪದ ಪಿಂಡ ಹೊತ್ತ ಪತಿವ್ರತೆ ಎಂದು ಕೈ ಎತ್ತಿ ಹೇಳುವುದೇ ಈ ನಾಯಕನ ಕಾಯಕದ ಗುರಿ. ಸತೀಶ, ನಾನು ಅರ್ಜೆಂಟಾಗಿ ಬೆಂಗಳೂರಿಗೆ ಹೋಗಬೇಕು. ನನಗೆ ಡಾಕ್ಟರ್ ಟ್ರೈನಿಂಗ್ ಇದೆ, ನಾನು ಈಗಲೇ ಹೋಗಬೇಕು.
ಪ್ರಶಾಂತ್, ಮರಳಿ ಮತ್ತೆ ಯಾವಾಗ ಬರುತ್ತೀಯಾ?
ಬೇಗನೆ ಬರುತ್ತೇನೆ ಅತ್ತಿಗೆ. ಬಂದ ಮೇಲೆ ನಿನ್ನ ಕಣ್ಣು ಮರಳಿ ಕಾಣುವಂತೆ ಮಾಡುತ್ತೇನೆ.
ಪ್ರಶಾಂತ್, ಪವಿತ್ರಳ ಕಣ್ಣು ಮರಳಿ ಬಂದರೆ ನನ್ನ ಪಾಲಿನ ದೇವರು ನೀನಾಗುವೆ. ಈ ಜಗತ್ತಿನಲ್ಲಿರುವ ಎಲ್ಲ ದೇವರು ನಾನು ಕಾಣುವೆ ಪ್ರಶಾಂತ್, ನಾನು ಕಾಣುವೆ.
ಅತ್ತಿಗೆಯ ಕಣ್ಣು ಮರುಕಳಿಸುವುದೇ ನನ್ನ ಗುರಿ ಸತೀಶ್. ಅಂದಾಗ ನಾನು ಡಾಕ್ಟರ್ ಆಗಿದ್ದಕ್ಕೂ ಸಾರ್ಥಕ. ಸತೀಶ್, ನಾನು ಬರೋವರೆಗೂ ಅತ್ತಿಗೆಯನ್ನು ಚೆನ್ನಾಗಿ ನೋಡಿಕೊ.
ಆಯಿತು ಪ್ರಶಾಂತ್, ಆದಷ್ಟು ಬೇಗ ಹೋಗಿ ಬಾ.
ಆಯ್ತು ಸತೀಶ್. ಅತ್ತಿಗೆ, ನಾನಿನ್ನು ಹೋಗಿ ಬರುತ್ತೇನಮ್ಮ.
ಪ್ರಶಾಂತ್, ಹೋಗಿ ಬಾರಪ್ಪ. ಆ ದೇವರು ನಿನ್ನನ್ನು ಚೆನ್ನಾಗಿಟ್ಟಿರಲಿ.
ಕೊಲ್ಲುವುದಾದರೆ ಕೊಂದು ಬಿಡು,
ಅಣ್ಣ, ಈ ಕುರುಡಿ ನಿನ್ನ ಬೆನ್ನಿಗೆ ಕಟ್ಟಿಕೊಂಡು ಜೀವನವೇ ತುಂಬ ಕಷ್ಟವಾಗಿದೆ ಅಲ್ಲವೇನಣ್ಣ?
ಬದಲಾಗುವುದಿಲ್ಲ,
ಅಣ್ಣ, ನಾನು ನಿನಗೆ ಭಾರ ಆಗಿದೆ ನನ್ನ.
ಹುಚ್ಚಿ ಭೂಮಿಗೆ ಭಾರವಾದುದು ಯಾವುದು ಇದೆ ತಂಗಿ, ಯಾವುದು ಇದೆ ಎಂದು ನಮ್ಮ ತಾಯಿ ನಿಮ್ಮಿಬ್ಬರನ್ನು ನನ್ನ ಒಡಲಿಗೆ ಹಾಕಿ ಪ್ರಾಣ ಬಿಟ್ಟಳು. ಅಂದೇ ಭೂಮಿ ತಾಯಿಯಮ್ಮ, ಈ ನಿನ್ನ ಅಣ್ಣನ ಹೃದಯ ಭೂಮಿ ತಾಯಿ.
ಬದಲಾಗುವುದಿಲ್ಲ.
ಅಣ್ಣ, ರೋಷಣ್ಣ ಎಲ್ಲಾದ್ರೂ ಸಿಕ್ಕಿದ್ದಾನೇನಣ್ಣ?
ಎಲ್ಲ ಆ ಸೃಷ್ಟಿಕರ್ತನ ಲೀಲೆಯಮ್ಮ. ಆ ಸೃಷ್ಟಿಕರ್ತ ಎಲ್ಲಿಗೆ ಕೊಂಡೊಯ್ತಾನೆ ಹೋಯಲಿ. ಆ ಅಗ್ನಿ ಪರೀಕ್ಷೆಯಲ್ಲಿ ಈ ಬಡವರ ಮನೆತನ ಪಾಸಾಗುವುದೇ ನಮ್ಮ ಗುರಿ. ತಂಗಿ ಬಾರಮ್ಮ, ಹೋಗೋಣ.
ಕೊಲ್ಲುವುದಾದರೆ ಕೊಂದು ಬಿಡು, ನೀ ಹೀಗೆ ಕಾಡಬೇಡ. ನಂಬಿ ಬಂದರೆ ಹೃದಯವಿದು ನೀ ಸುಟ್ಟು ಹಾಕಬೇಡ. ಮನಸ್ಸೇ, ಓ ನನ್ನ ಮನಸ್ಸೇ.